ಪ್ರಿಯ ವೀಕ್ಷಕರೇ, ಇಂದಿನ ರಾಜ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಹಾಸನ ಜಿಲ್ಲೆ ಸಕಲೇಶಪುರ ವಿಧಾನಸಭಾ ಕ್ಷೇತ್ರದ BJP ಪಕ್ಷದ ಕ್ರಿಯಾಶೀಲ ಮುಖಂಡರಾಗಿರುವಂತಹ ಮತ್ತು ಸಕಲೇಶಪುರ ತಾಲೂಕು ವೀರಶೈವ ಸಮಾಜದ ಹೋಬಳಿ ಮಟ್ಟದ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು Jai Bhuvaneshwari Sangha ಸಕಲೇಶಪುರ ಇದರಲ್ಲಿ ಹದಿಮೂರು ವರ್ಷದಿಂದ ಕ್ರಿಯಾಶೀಲರಾಗಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಸುಮಾರು ಮೂವತ್ತು ವರ್ಷದಿಂದ ಸಮಾಜ ಸೇವೆ ಹಾಗೂ ಸಂಘ ಪರಿವಾರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿರುವಂತಹ BJP ಪಕ್ಷದ ಕ್ರಿಯಾಶೀಲ ಮುಖಂಡರು ಆಗಿರುವಂತಹ ಸನ್ಮಾನ್ಯ ಶ್ರೀ ಶರತ್ ಎಂ ಡಿ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್. ಸರ್, ತಾವು ಒಂದು ರಾಜಕೀಯ ರಂಗದಲ್ಲಿ ಸಾಕಷ್ಟು ಸೇವೆಗಳನ್ನು ಕೊಟ್ಟಿದ್ದೀರಿ ಮತ್ತು ತಮ್ಮ BJP ಪಕ್ಷದಲ್ಲಿ ಸಂಘಟನೆ ಮಾಡುವುದರ ಮುಖಾಂತರ ಸಾಕಷ್ಟು ಜನರಿಗೆ ಸಹಾಯವನ್ನು ಈ ಭಾಗದ ಜನರಿಗೆ ಮಾಡಿಕೊಟ್ಟಿದ್ದೀರಿ. ಆ ಎಲ್ಲ ವಿಷಯಗಳನ್ನ ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ಹೇಳಿ ಸರ್.
ಮೊದಲನೇದಾಗಿ ಈ ದಿನ ಕಾರ್ಮಿಕ ದಿನಾಚರಣೆ, ಹಾಗಾಗಿ ಸಮಸ್ತ ನಾಡಿನ ಕಾರ್ಮಿಕ ಬಂಧುಗಳಿಗೆ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ನನ್ನ ಕಿರುಪರಿಚಯ, ನನ್ನ ಹೆಸರು ಶರತ್ ಎಂ ಡಿ. ನಾನು ಸಕಲೇಶಪುರ ತಾಲೂಕು ಹಳೆ ಬಸ್ ಸ್ಟ್ಯಾಂಡ್ ಎದುರು ಒಂದು ಧನಲಕ್ಷ್ಮಿ ಮೆಡಿಕಲ್ ಅಂತೇಳಿ ಅದನ್ನು ಆ ವೃತ್ತಿಯಲ್ಲಿ ತೊಡಗಿಕೊಂಡಿರ್ತೇನೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಈ ಒಂದು ರಾಜಕೀಯಕ್ಕೆ ತಾವು ಹೇಗೆ ಪಾದಾರ್ಪಣೆಯನ್ನು ಮಾಡಿರಿ? ಈ ಒಂದು ರಾಜಕೀಯ ತಮ್ಮಿಂದನ ಅಥವಾ ತಮ್ಮ ಹಿರಿಯರ ಕಾಲದಿಂದ ಇತ್ತ ಹೇಗೆ?
ನಮ್ಮ ತಂದೆಯವರು ಮತ್ತು ಅಜ್ಜ ಅಜ್ಜಿನ ಕಾಲದಿಂದನೂ ನಾವು BJP ಅನ್ನೋದು ಒಂದು ಗುರುತಿಸಿಕೊಂಡು ಅದ್ರ ಮುಖಾಂತರನೇ ಬಂದ್ವಿ. ಅದ ನಂತರ ನಮ್ಮ ಒಂದು ನಮ್ಮದೊಂದು ಪ್ರಾಯ ಒಂದು ಹದಿನೆಂಟು ವರ್ಷ ತುಂಬಿದ ಮೇಲೆ ನಾವು ಬಂದಾಗ ಬಿ ಬಿ ಶಿವಪ್ಪಾಜಿ ಅವ್ರನ್ನ ನೋಡಿ ಅವರಿಂದ ಪ್ರೇರಿತವಾಗಿ ನಾವು ಬಂದಿದ್ದೀವಿ.
ಅವರ ಒಂದು ಕಾರ್ಯಚಟುವಟಿಕೆ ಆಗಿರ್ಬೋದು, ಒಂದು ಪಕ್ಷದ ಸಿದ್ಧಾಂತಗಳನ್ನು ಒಳಗೂಡಿಸುವಂಥದ್ದು ಆಗಿರ್ಬೋದು, ಅಂಥವನ್ನೆಲ್ಲ ನೀವು ಮನಗಂಡು ಅವರನ್ನು.
ಕಾರ್ಯಚಟುವಟಿಕೆ ಹೌದು, ಅವರನ್ನು ಅದನ್ನು ಮನಗಂಡು ಅವ್ರನ್ನ ಗುರುತಿಸ್ಕೊಂಡು ಅವ್ರ ಮುಖಾಂತರ ಅವ್ರ ಒಳ್ಳೆತನ ನೋಡಿ BJP ಅನ್ನೋದನ್ನು ನಾವು ಅಳವಡಿಸ್ಕೊಂಡು ಬಂದಿದ್ದೀವಿ.
ಎಸ್ ಸರ್. ಸರ್, ಈ ಮುಖ್ಯವಾಗಿ ತಮಗೆ ಒಂದು BJP ಪಕ್ಷದಲ್ಲಾಗಿರ್ಬೋದು, ತಮಗೆ ಯಾವ ಯಾರಾದರೂ ತಮ್ಮ ಹಿರಿಯರಾಗಿರ್ಬೋದು, ಯಾರು ತಮಗೆ ಒಂದು ರಾಜಕೀಯ ಆದರ್ಶ ವ್ಯಕ್ತಿಗಳು?
ನನಗೆ ರಾಜಕೀಯ ಆದರ್ಶ ವ್ಯಕ್ತಿಗಳಂತೆ ನಮ್ಮ ತಂದೆಯವರೇ. ಏಕೆಂದರೆ ಅವರು ಆಗಿಂದನೂ ಹಿಂದುತ್ವ ಹಿಂದುತ್ವವಾದಿ BJP ಅನ್ನೋದನ್ನೇ ಒಳವಡಿಸ್ಕೊಂಡು ಬಂದರು. ಅವ್ರನ್ನ ನಾವು ಕೂಡ ನೋಡಿ ನಾವು ಅದರಲ್ಲೇ ಮುಂದುವರೆದಿದ್ದೀವಿ.
ಎಸ್ ಸರ್. ಸರ್, ತಾವು ಈ ಒಂದು BJP ಪಕ್ಷವನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಅಂದರೆ ಒಂದು ಕರ್ನಾಟಕದಲ್ಲಿ ಸಾಕಷ್ಟು ನಾನಾ ಥರದ ಒಂದು ಪಕ್ಷಗಳಿದ್ದರೂ ಕೂಡ ತಾವು BJP ಪಕ್ಷವನ್ನೇ ಯಾಕೆ ತಾವು ಆಯ್ಕೆ ಮಾಡ್ಕೊಂಡ್ರಿ?
ಯಾಕೆ ಅಂತಂದರೆ ಹಿಂದಿಂದನೂ ನಾವು ಎಲ್ಲ ಪಕ್ಷ ನೋಡಿದ್ದೀವಿ. ರಾಷ್ಟ್ರೀಯ ಪಕ್ಷವಾಗಿ ಕಾಂಗ್ರೆಸ್ ಇತ್ತು, ಆಗಿಂದನೂ ಅವ್ರದ್ದು ನಾವು ಒಳ್ಳೇದು ನೋಡಿದ್ದೀವಿ, ಕೆಟ್ಟದ್ದು ಕೂಡ ನೋಡಿದ್ದೀವಿ. ಸೊ ಹಾಗಾಗಿ ಮತ್ತು ಹಿಂದುತ್ವ ಅನ್ನೋದು ನಾವು ಎಲ್ಲಿ ಕಂಡು ಹಿಡಿದ್ವಿ, ನಮ್ಗೆ ಬೇಕಾಗಿರೋ ಹಿಂದುತ್ವ ಅದು ನಾವು ಕಂಡಿದ್ದು ಬಿ ಜೆ ಪಿಯಲ್ಲಿ. ಸೊ ಹಾಗಾಗಿ ನಾನು ಅದೇ ಹಿಂದುತ್ವ ಒಂದು ಇದರಲ್ಲಿ ಹಿನ್ನೆಲೆಯಲ್ಲಿ ನಾನು ಮುಂದುವರಿತಾ ಇದ್ದೀನಿ ಬಿ ಜೆ ಪಿಯಲ್ಲಿ.
ರಕ್ತಗತವಾಗಿ ಕೂಡ ಒಂದು BJP ಪಕ್ಷದಲ್ಲಿ ತಾವು ಮುಂದುವರಿತಾ ಇದ್ದೀರಿ.
ಖಂಡಿತ ಖಂಡಿತ.
ತುಂಬ ಸಂತೋಷ ಸರ್. ಸರ್, ತಾವು ಕೂಡ ತಮ್ಮ ಒಂದು ವಯಸ್ಸಿನಲ್ಲಿ ಪ್ರಾಯ ಬಂದ ಈ ಈ ಕಡೆಯಿಂದನೂ ಕೂಡ ಸಾಕಷ್ಟು ಒಂದು ಹೋರಾಟಗಳನ್ನು, ಪಕ್ಷದಲ್ಲಿ ಹೋರಾಟಗಳನ್ನು ಮತ್ತು ಈ ಭಾಗದ ಒಂದು ಜನರಿಗೆ ಒಂದು ಪಕ್ಷದ ಮುಖಾಂತರ ನ್ಯಾಯ ಕೊಡಿಸುವ ಕೊಡಿಸುವುದರ ಮುಖಾಂತರ ಸಾಕಷ್ಟು ಒಂದು ಹೋರಾಟಗಳನ್ನು ಮಾಡಿದ್ರಿ. ಯಾವ ರೀತಿ ಸಂಘಟನೆಯನ್ನು ಮಾಡ್ತಾ ಬಂದ್ರಿ ಸರ್ ಅಲ್ಲಿಂದ ಇಲ್ಲಿವರೆಗೆ?
ನಾವು ಹಿಂದಿನ ಕೂಡ ಸಂಘ ಪರಿವಾರದಲ್ಲಿ ಇದ್ಕೊಂಡು, ಆರ್ ಎಸ್ ಎಸ್ ಅಲ್ಲಿ ಇದ್ಕೊಂಡು, ಬಿ ಜೆ ಪಿಯಲ್ಲಿ ಹಿಂದೆ ಇದ್ದಂಥ ಬಿ ಬಿ ಶಿವಪ್ಪಾಜಿಯವರು, ಯಡಿಯೂರಪ್ಪಾಜಿಯವರು, ಅವರೆಲ್ಲ ಅವರ ಹೋರಾಟಗಳಿಂದ ಪ್ರೇರಿತರಾಗಿ ಅವರು ರೈತರ ಸಮಸ್ಯೆ ಆಗಲಿ, ಮೇಯ್ನು ಬೆಲೆ ಹೆಚ್ಚಳ ಅದೆಲ್ಲ ಖಂಡಿಸಿ ಎಲ್ಲ ಆಗಿಂದ ನೋಡ್ತಿರೋ ಒಂದು ಮಾಡ್ತಿರೋ ಅವರು ಹೋರಾಟ ನೋಡಿ ನಾವು ಒಂದು ಮುನ್ನೆಲೆಗೆ ಇದು ಬಿ ಜೆ ಪಿಯಲ್ಲೇ ನಾವು ಮುಂದುವರ್ಸ್ಕೊಂಡು ಬರ್ತಾ ಇರ್ತೀವಿ.
ಎಸ್ ಸರ್.
ಈ ಹಿಂದೆಯಿಂದ ಕೂಡ ನಮ್ಮ ಬಿ ಜೆ ಪಿ ಪಕ್ಷ ಅನ್ನೋದರಲ್ಲಿ ಹೋರಾಟದಿಂದಲೇ ಮುಂದೆ ಬರ್ತಿದೆ. ನಮ್ಮ ಭಾಗದಲ್ಲಿ ಕೆಲವು ಹೋರಾಟ ಅಂತ ಈಗ ಈಗ ಮುನ್ನೆಲೆಯಲ್ಲಿರೋದು ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ, ಅದೇ ಹೋರಾಟ ಜಾಸ್ತಿ ಮುಖ್ಯವಾಗಿದೆ. ಈ ಆ ಹಿನ್ನೆಲೆಯಿಂದ ನಾವು ಹೋರಾಟ ಮಾಡಿಕೊಂಡು ಮುಂದುವರಿತಾ ಇರ್ತೀವಿ.
ಸರ್, ಇನ್ನು ಸಕಲೇಶಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಯಾರು ಬರ್ತಾರೆ? ತಮಗೆ ತಮ್ಮ ಒಂದು ಭಾಗದಲ್ಲಿ ಯಾವ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಶಾಸಕರು?
ಸರ್, ನಾವು ಮೊದಲನಾಗಿ ಹೇಳಬೇಕು ಅಂದರೆ ನಮ್ಮ ನೆಚ್ಚಿನ ಶಾಸಕರು ಅಂತ ಹೇಳೋಕ್ಕೆ ನಮ್ಮ ಎದೆ ಉಬ್ಬಿ ಬರುತ್ತೆ. ಆ ಥರ ಶಾಸಕನ ನಾವು ಹಿಂದೆಂದು ಕಂಡಿರಲಿಲ್ಲ, ಮುಂದೆ ಕೂಡ ಕಾಣೋಕ್ಕೆ ಸಾಧ್ಯನೇ ಇಲ್ಲ. ಹಿಂದೆ ನಾವು ಬಿ ಬಿ ಶಿವಪ್ಪಾಜಿ ಅವ್ರು ನೋಡಿದ್ವಿ, ಅವ್ರ ನಂತರ ನೋಡಿರೋದು ಇದೇ ನಮ್ಮ ಸಿಮೆಂಟ್ ಮಂಜು ಅವ್ರನ್ನ. ಅವ್ರ ಥರ ಮನುಷ್ಯ, ಮನುಷ್ಯತ್ವ ಮತ್ತು ಅವರಲ್ಲಿರೋ ಹೃದಯವಂತಿಕೆ ಯಾವ ಶಾಸಕರಲ್ಲಿ ಇಲ್ಲ ಕೂಡ ಅಂತ ನಾನು ಮೊದಲಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
Yes sir. Sir, ಇನ್ನು ಶಾಸಕರು ತಮ್ಮ ಭಾಗದಲ್ಲಿ ಜನರ ಜೊತೆಗೆ ಯಾವ ಯಾವ ರೀತಿ ಒಡನಾಟ ಇಟ್ಕೊಂಡಿದ್ದಾರೆ
ಸರ್? ನಾನು ಕಂಡಿರೋ ಮಟ್ಟಿಗೆ ಅವರು ಒಡನಾಟ ಅಂತಂದರೆ ಅವರು ಯಾರೇ ಒಬ್ಬರು ಬರಲಿ, ಅವ್ರ ಮನೆಯಲ್ಲೇ ಒಬ್ಬ ಒಂದು ವ್ಯಕ್ತಿ, ಮನೆ ಸದಸ್ಯ ಅಂತ ಹೇಳಿ ಫಸ್ಟು ಒಪ್ಕೊಳ್ತಾರೆ, ಫಸ್ಟ್ ಕರ್ಕೊಳ್ತಾರೆ, ಮನೆ ಒಳಗಾಗಲಿ ಹೊರಗಾಗಲಿ. ಬೆಳಿಗ್ಗೆ ಸರ್ ಆರು ಗಂಟೆಗೆ ಅವರು ವಾಕಿಂಗ್ ಅಂತ ಹೊರಟ್ರೆ ಬೆಳಿಗ್ಗಿಂದ ಅವರು ಸ್ವಚ್ಛತಾ ಕಾರ್ಯ ನಮ್ಮ ಪುರಸಭೆದಾಗಲಿ ಟೌನ್ದಾಗಲಿ ಸುತ್ತಾಡಿಕೊಂಡು ನೋಡಿ ಅಲ್ಲಿಂದ ಶುರು ಮಾಡಿದರೆ ಕೆಲಸ. ಇನ್ನು ಮನೆಗೆ ಹೋಗಿ ಬರುವಂಥ ವ್ಯಕ್ತಿಗಳಿಗೆಲ್ಲ ಫಸ್ಟು ಕಾಫಿ ಟೀ ಹಾಲು ಕೊಟ್ಟು ಕೂರಿಸಿ ಆ ನಂತರ ಅವ್ರದ್ದು ಸಮಸ್ಯೆಯನ್ನು ಕೇಳಿ, ಯಾವುದೇ ರೀತಿ ಸಮಸ್ಯೆ ಆಗಲಿ ಅಧಿಕಾರಿಗೆ ಹೇಳಬೇಕು, ಆ ಕ್ಷಣಕ್ಕೆ ಅವರು ಫೋನ್ ಮಾಡ್ತಾರೆ. ಅದರ ನಂತರ ಅವರು ಪಿ ಎ ಆಗಿರ್ಬೋದು ಮತ್ತೊಬ್ಬರು ಆಗಿರ್ಬೋದು ಅದನ್ನ ಫಾಲೋಅಪ್ ಮಾಡೋಕ್ಕೆ ಹೇಳಿ ಅದನ್ನು ಅವ್ರು ಬಿಡಲ್ಲ, ಸ್ಪಂದಿಸ್ತಾರೆ. ಇನ್ನು ಈ ಹಿಂದೆ ಕೂಡ ನಾವು ಹದಿನೈದು ವರ್ಷದಿಂದ ನಾವು ಓಟ್ ಹಾಕೊಂಡು ಬರ್ತಾಯಿದ್ವಿ. ಆದರೆ ಈ ಥರ ಎಮ್ ಎಲ್ ಎನ ನಾವು ಎಲ್ಲೂ ನೋಡಿಲ್ಲ, ನೋಡೋಕ್ಕೆ ಚಾನ್ಸ್ ಇಲ್ಲ ಸರ್. ಯಾಕೆಂದರೆ ಎಂಥ ವ್ಯಕ್ತಿಯವರು ಪರಿಚಯ ಇರಲಿ ಪರಿಚಯ ಇಲ್ಲದಲ್ಲೇ ಇರಲಿ, ಫಸ್ಟ್ ಕೂರಿಸಿ ಅವ್ರ ಸಮಸ್ಯೆ ಕೇಳಿ ಆ ಕ್ಷಣಕ್ಕೆ ಪ್ರತಿಕ್ರಿಯೆ ಕೊಡ್ತಾರೆ ಸರ್. ಮತ್ತು ಯಾವುದೇ ಥರ ಕಷ್ಟ ಹೋದರೂ ಅವ್ರು ಇಲ್ಲ ಅಂತೇಳಿ ಕಳಿಸಲ್ಲ ಸರ್.
ಸರ್? ಇನ್ನು ಶಾಸಕರ ಕಾರ್ಯವೈಖರಿ ನೋಡೋದಾದ್ರೆ ಈ ಒಂದು ರೋಡ್ಗಳನ್ನಾಗಿರ್ಬೋದು, ಈ ಕುಡಿಯ ನೀರಿನ ವ್ಯವಸ್ಥೆಗಳನ್ನಾಗಿರ್ಬೋದು, ಯಾವ ರೀತಿ ಈ ಭಾಗದಲ್ಲಿ ತಾವು ಮಾಡಿದ್ದಾರೆ ಸರ್?
ಸರ್, ಖಂಡಿತ ಹೇಳಬೇಕು ಅಂದರೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಾದ್ರೆ ಅನುದಾನ ಅನ್ನೋದೇ ಇಲ್ಲ ಸರ್. ಈಗ ನಮ್ಮ ಪಕ್ಷ ಆಡಳಿತದಲ್ಲಿ ಇಲ್ಲ, ಮೊದಲ ಪಾಯಿಂಟು. ನಾವು ಏನೇ ಕಷ್ಟ ಹೇಳೋಕೆ ಹೋದರೂ ನಾವು ಹತ್ತು ರೂಪಾಯಿ ಕಷ್ಟ ಹೇಳಿದ್ರೆ ಅವ್ರ ಕೈಲಿ ಬೇಕಾದರೆ ಆಗಿಲ್ಲ ಅಂತ ಹೇಳಿದ್ರೆ ಒಂದು ಐದು ರೂಪಾಯಿ ಆದರೂ ಅವರಿಂದ ಸಹಾಯ ಮಾಡ್ತಾರೆ. ಅಂದರೆ ಆ ರೀತಿ ಅನುದಾನ ಇದ್ದಿದ್ರೆ ಬಿಡಿ ತುಂಬ ಚೆನ್ನಾಗೇ ಮಾಡೋರು. ಸಮಸ್ಯೆಗಳು ಹಲವಾರಿದೆ, ನಮ್ಮ ತಾಲೂಕಲ್ಲಿ ಇರೋ ಸಮಸ್ಯೆ ಇಲ್ಲೂ ಇಲ್ಲ ಅಂತ ಕೇಳ್ತೀವಿ. ಮತ್ತು ಇನ್ನೊಂದು ಅಂದರೆ ನಮ್ಮ ಕ್ಷೇತ್ರ ಭಾಳ ದೊಡ್ಡದು ಸರ್, ಬರೀ ಸಕಲೇಶಪುರ ಅಲ್ಲ, ಆಲೂರು ಕಟ್ಟಾಯನೂ ಸೇರ್ಪಡೆ ಆಗುತ್ತೆ. ಈ ಮನು ಮನುಷ್ಯರಾದವರು ನಾನು ನೋಡೋಂಗೆ ಆ ಐಷಾರಾಮಿ ಜೀವನದಲ್ಲಿ ಇರ್ತಾರೆ ಎಮ್ ಎಲ್ ಎ ಅವರು ಅಂತ ನೋಡಿದ್ದೆ. ಆದರೆ ಇವ್ರು ಬೆಳಗ್ಗೆ ಎದ್ದು ರಾತ್ರಿವರೆಗೂ ಅವ್ರಿಗೆ ವಿರಾಮ ಅನ್ನೋದಿಲ್ಲ, ನಾವು ಕಂಡು ಕಂಡೇ ಇಲ್ಲ. ಅವ್ರು ವಿರಾಮ ವಿರಮಿಸಿರೋದೇ ನಾವು ನೋಡಿಲ್ಲ ಸರ್.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಈ ಭಾಗದಲ್ಲಿ ಅಂದರೆ ತಮ್ಮ ಒಂದು ಸಕಲೇಶಪುರ ಪಟ್ಟಣದಲ್ಲಿ ಈ ಒಂದು ಕಟ್ಟಡದ ನಿರ್ಮಾಣಗಳನ್ನು ಯಾವ ರೀತಿ ಮಾಡ್ತಾರೆ ಮತ್ತು ಒಂದು ಗ್ರಾಮೀಣ ಭಾಗದಲ್ಲಿ ರಸ್ತೆ ನಿರ್ಮಾಣಗಳನ್ನಾಗಿರ್ಬೋದು ಯಾವ ರೀತಿ ಮಾಡಿದ್ದಾರೆ ಸರ್?
ಸರ್, ನನಗೆ ಗೊತ್ತಿರೋ ಹಾಗೆ ಈ ಹಿಂದೆ ಇದ್ದಿದ್ದು ಶಾಸಕರಲ್ಲಿ ನಾವೆಲ್ಲೂ ನೋಡಿರಲಿಲ್ಲ ಅವರು ಕೆಲಸ ಪ್ರಗತಿಯಲ್ಲಿದೆ ಇಲ್ಲ. ಇವರು ಬಂದ ನಂತರ ಯಾವುದೇ ಮೊದಲು ಇವರೆಲ್ಲರ ಕೈಗೂ ಸಾಮಾನ್ಯವಾಗಿ ಸಿಗುವಂಥ ಶಾಸಕರು ಮತ್ತು ಸ್ಪಂದಿಸುವಂಥ ಶಾಸಕರು. ನಾನು ನೋಡಿರೋಂಗೆ ಹಳ್ಳಿ ಆಗಲಿ, ಆಲೂರು ತಾಲೂಕಾಗಲಿ, ಅದು ಕಟ್ಟಾಯ ಆಗಲಿ, ಸಕಲೇಶಪುರ ಆಗಲಿ, ಇವರೆಲ್ಲ ಬಳಿ ಬಂದಿದ್ದು ರಸ್ತೆ ಬೇಕು. ಅವ್ರು ಹೇಳಿದ್ದು ಒಂದು ತಿಂಗಳಲ್ಲಿ ಎರಡು ತಿಂಗಳೊಳಗೆ ವಿಳಂಬ ಆದರೂ ಕೂಡ ಮಾಡಿದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ಯಾವುದು ಇಲ್ಲ ಅಂತ ಹೇಳಿಲ್ಲ. ಈ ಜೆ ಜೆ ಎಮ್ ಕುಡಿಯೋ ನೀರು ಒಂದು ಇದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಯಾವುದು ಸ್ಥಗಿತ ಆಗಿಲ್ಲ ಸರ್. ಯಾವ ಎಲ್ಲ ಕೆಲಸಗಳು ಪ್ರಗತಿಯಲ್ಲಿದೆ ಸರ್.
ಎಲ್ಲ ಕೆಲಸ ಕಾರ್ಯಗಳಾಗಿದೆ.
ನನಗೆ ತಿಳಿದ ಮಟ್ಟಿಗೆ ಈಗಿನ ಒಂದು ದೊಡ್ಡ ಕೆಲಸ ಕಟ್ಟಡ ಕಾಮಗಾರಿ ಅಂದರೆ ನಮ್ಮ ತಾಲೂಕು ಕಚೇರಿ, ತಾಲೂಕು ಆಡಳಿತ ಕಚೇರಿ ಒಂದಿತ್ತು. ಇನ್ನು ಇತರೆ ಸಬ್ ರಿಜಿಸ್ಟರ್ ಆಫೀಸ್ ಆಗ್ಬೋದು, ಇಲ್ಲ ಮತ್ತು ಇನ್ನೆಂತ ಪಿ ಡಬ್ಲ್ಯೂ ಡಿ ಆಗಿರ್ಬೋದು, ನಂತರ ನಮ್ಮ ಈ ಸಬ್ ರಿಜಿಸ್ಟ್ರು ಎಲ್ಲ ಆಫೀಸ್ ಕೂಡ ಒಂದೇ ಕಡೆ ಮಾಡೋದು ದೊಡ್ಡ ಕಟ್ಟಡ ಒಂದು ಆಗ್ತಾಯಿದೆ.
ಪಿ ಡಬ್ಲ್ಯೂ ಡಿ ಆಗಿರ್ಬೋದು.
ಅದು ಬಿಟ್ಟರೆ ಒಂದು ಪಿ ಡಬ್ಲ್ಯೂ ಡಿ ಒಂದು ದೊಡ್ಡದೊಂದು ಕಟ್ಟಡ ಕಾಮಗಾರಿ ಪ್ರಗತಿಯಲ್ಲಿದೆ ಸರ್.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಸಕಲೇಶಪುರ ವಿಧಾನಸಭಾ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ಇಲ್ಲಿ ಏನೇನು ಯೋಜನೆಗಳನ್ನು ಮಾಡಬೇಕಾಗಿದೆ ಸರ್? ಈಗ
ಸರ್, ನಮಗೆ ಕಂಡಾಗ ಮೇನ್ ಈಗ ನಮಗೆ ಬಂದು ನಮ್ಮ ಪಟ್ಟಣ ಪುರಸಭೆ ವ್ಯಾಪ್ತಿಯಲ್ಲಿ ಕಸ ಹಾಕೋಕ್ಕೆ ಕಸ ವಿಲೇವಾರಿ ಆಗ್ತಾಯಿಲ್ಲ ಸರ್. ನಮ್ಮದೊಂದು ಕ್ರೀಡಾಂಗಣ ಇದೆ. ಕ್ರೀಡಾಂಗಣ ಅಂದರೆ ಅದು ಆ ಥರ ಕ್ರೀಡಾಂಗಣ ಯಾವ ತಾಲೂಕಲ್ಲೂ ಇಲ್ಲ ಅಂತ ಅಂದ್ಕೊಳ್ತೀನಿ. ಆ ಕ್ರೀಡಾಂಗಣದ ಪಕ್ಕದಲ್ಲೇ ಆ ಕಸ ನೀವು ನೋಡಿಬಿಟ್ರೆ ಮನುಷ್ಯರಾದವ್ರು ಅಲ್ಲಿ ಓಡಾಡೋಕ್ಕಾಗಲ್ಲ. ಕ್ರೀಡಾಂಗಣದಲ್ಲಿ ಮಕ್ಕಳಾಗಲಿ ದೊಡ್ಡವರಾಗಲಿ ಒಂದು ಕ್ರೀಡಾ ಚಟುವಟಿಕೆ ನಡೆಸೋಕ್ಕಾಗಲ್ಲ. ಅದೊಂದು ಮೇಯ್ನ್ ಸರ್ ನನ್ನ ತಾಲೂಕಲ್ಲಿರೋ ಕೊರತೆ. ಅದು ಬಿಟ್ಟರೆ ಇನ್ನು ಪ್ರವಾಸೋದ್ಯಮ ಇಲಾಖೆ ನನಗೆ ಗೊತ್ತಿರೋಂಗೆ ಯಾವುದೇ ರೀತಿ ಪ್ರವಾಸಿಗರಿಗಾಗಲಿ ಏನೇ ಮೂಲಭೂತ ಕೆ ಆಗಿಲ್ಲ.
ಕೆಲಸ ಕಾರ್ಯಗಳ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟಿಲ್ಲ.
ಮತ್ತು ಇಲ್ಲಿ ವಹಿವಾಟು ಲೋಕಲ್ ಜನಗಳಿಗೆ ಪ್ರವಾಸಿಗರಿಂದನೇ ನಮ್ಮ ಪ್ರವಾಸಿ ತಾಣ ಆಗೋದ್ರಿಂದ, ಸಕಲೇಶಪುರ ತಾಲೂಕು ಮಲೆನಾಡು ಭಾಗ ಆಗೋದ್ರಿಂದ ಇಲ್ಲಿ ವ್ಯಾಪಾರಸ್ಥರು ನಮ್ಗೆ ಹೊರಗಡೆಯಿಂದ ಬಂದವರೇ ನಮಗೆ ಇಲ್ಲಿ ವ್ಯಾಪಾರ ನಮಗೆ ಗೊತ್ತಂಗೆ ಅವರಿಗೆಲ್ಲ ಮೂಲಭೂತ ಸೌಕರ್ಯಗಳು ಯಾವುದೇ ರೀತಿ ಇಲ್ಲ.
ಎಸ್ ಸರ್, ಎಸ್
ಎರಡನೇದಾಗಿ. ಮೂರನೇದಾಗಿ ಸರ್ ಮೇಯ್ನ್ ಅಂದರೆ ನಮ್ಮ ಸುತ್ತಮುತ್ತ ತೋಟ ಎಲ್ಲ ಇದಿರೋದನ್ನ ಕಾಡಾನೆ ಸಮಸ್ಯೆ ಸರ್. ಕಾಡಾನೆ ಸಮಸ್ಯೆಯಿಂದ ವಾರಕ್ಕೆ ಒಂದು ಸಾವು ಅಂತ ನಾವು ಕೇಳ್ತಾನೆ ಬರ್ತಾ ಇದ್ದೀವಿ. ಈ ಹಿಂದೆ ಮೂರು ದಿವಸ ಕೂಡ ನಾವು ಒಂದು ಸಾವಾಗಿದೆ. ಅದೊಂದಕ್ಕೆ ಸರ್ ಸರ್ಕಾರ ಅದು ಏನು ಮಾಡ್ತಾ ಇದೆ ಗೊತ್ತಿಲ್ಲ. ಅದೊಂದು ನಮಗೆ ಮೇಯ್ನು ನಮ್ಮ ಇಡೀ ತಾಲೂಕಿಗೆ ಆನೆ ಸಮಸ್ಯೆ ಒಂದು ಒಂದು ಪರಿಹಾರವನ್ನು ಮಾಡೋ ಒಂದು ಕೆಲಸ ಆಗಬೇಕಾಗಿದೆ ಸರ್.
ಪರಿಹಾರವನ್ನು ಮಾಡಬೇಕು.
ನಮಗೆ ಇನ್ನು ಮೇಯ್ನ್ ಅಂತ ಅಂದರೆ ಸುಮಾರು ದಶಕಗಳಿಂದನೂ ಸಕಲೇಶಪುರ ಮಂಗಳೂರು ರಸ್ತೆ ಹದಗೆಡುತ್ತೆ ಸರ್. ತುಂಬ ಮಳೆ ಈ ಭಾಗದಲ್ಲಿ. ಅದಕ್ಕೆ ಇಷ್ಟು ಯಾವುದೇ ಸರ್ಕಾರ ಬಂದರೂ ರೋಡು ಇವತ್ತವರೆಗೂ ಸರಿಯಾಗಿಲ್ಲ. ಒಂದು ಪೇಷೆಂಟ್ ಆಗಲಿ ಮಂಗಳೂರಿಗೆ ಹೋಗಲೇಬೇಕು, ಸಕಲೇಶಪುರ ಎಮರ್ಜೆನ್ಸಿ ಅಂದರೆ ಮಂಗಳೂರು ಸರ್. ಒಂದು ಪೇಷೆಂಟನ್ನ ನಾವು ಸಡನ್ ಮಂಗಳೂರು ಹೋಗಬೇಕು ಅಂದರೆ ಯಾವುದೇ ಕಾರಣಕ್ಕೂ ಆಗ್ತಾಯಿಲ್ಲ ಸರ್. ಅದ್ರ ಬಗ್ಗೆ ಸರ್ಕಾರ ಏನು ಮಾಡ್ತಾಯಿಲ್ಲ. ಆದರೂ ಕೆಲಸವಾಗಿ ನಮ್ಮ ಸನ್ಮಾನ ಸನ್ಮಾನ್ಯ ಶಾಸಕರಾದ ಸಿಮೆಂಟ್ ಮಂಜು ಅವರು ಆನೆ ಬಗ್ಗೆ ಆಗಲಿ, ರಸ್ತೆ ಬಗ್ಗೆ ಆಗಲಿ, ನಾವು ನೋಡೋಂಗೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಾನೆ ಇರ್ತಾರೆ, ಅದಕ್ಕೆ ಸಂಬಂಧಪಟ್ಟ ಸಚಿವರನ್ನ ಕಾಣ್ತಾನೆ ಇರ್ತಾರೆ, ಹೋರಾಟ ಮಾಡ್ತಾನೆ ಇರ್ತಾರೆ ಸರ್. ಅವ್ರನ್ನ ಅವ ಅವ್ರ ಪ್ರೇರಣೆಯಿಂದಾರು ಕೆಲಸ ಆಗುತ್ತಾ, ಅವ್ರ ಮಾತಿಂದ ಮುಂದೆ ಒಳ್ಳೇದಾಗುತ್ತಾ ಅನ್ನೋದನ್ನ ಕಾಯ್ತಾ ಇದ್ದೀವಿ ಸರ್.
ಎಸ್ ಸರ್, ತುಂಬ ಸಂತೋಷ ಸರ್. ಈಗ ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆ ಆಗಿರ್ಬೋದು ಮತ್ತು ಪುರಸಭೆ ಚುನಾವಣೆ ಆಗಿರ್ಬೋದು ನಮ್ಮ ಮುಂದೆ ಇದೆ. ಈ ಒಂದು ಚುನಾವಣೆಗಳಲ್ಲಿ ತಮ್ಮ ಪಕ್ಷದಿಂದ ಹೇಗೆ ಸಂಘಟನೆಯನ್ನು ಮಾಡ್ತೀರಿ ಮತ್ತು ಈ ಒಂದು ಚುನಾವಣೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಸರ್, ನನ್ನ ಅಭಿಪ್ರಾಯ ಚುನಾವಣೆ ಏನು ಅಂತ ಹೇಳಿದ್ರೆ, ಈಗ ನಮ್ಮ ಚುನಾಯಿತರಾದ ಸನ್ಮಾನ್ಯ ಶ್ರೀ ಸಿಮೆಂಟ್ ಮಂಜು ಅವ್ರ ಕಾರ್ಯ ನೋಡಿ ಈ ಪ್ರತಿ ಹಳ್ಳಿ ಹಳ್ಳಿ ಕೂಡ ಅವ್ರ ಮೂಲಭೂತ ಸೌಕರ್ಯನ ಚೆನ್ನಾಗಿ ಒದಗಿಸ್ಕೊಡ್ತಾರೆ, ಚೆನ್ನಾಗಿ ಸ್ಪಂದಿಸ್ತಾರೆ, ಚೆನ್ನಾಗಿ ಕೆಲಸ ಕಾರ್ಯಗಳನ್ನ ಮಾಡಿಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನೋಡೋದಾದರೆ ಇನ್ನು ಮುಂದಿನ ಬರೋ ಚುನಾವಣೆಯಲ್ಲಿ ಎಲ್ಲರೂ ಒಮ್ಮತವಾಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ ಸರ್. ನಮ್ಮ ನಮ್ಮ BJP ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಕಾರ್ಯಕರ್ತರು
ಹಾಗೆ ಪುರಸಭೆಯಲ್ಲೂ ಕೂಡ ಸಕಲೇಶಪುರ ಈ ಸರಿ ಬಿ ಜೆ ಪಿನೇ ಗೆಲುವು ಸಾಧನೆ ಮಾಡುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಈ ಮುಂಬರುವ ಚುನಾವಣೆ ಅದು ನಮ್ಮ ಸಕಲೇಶಪುರ ಆಗ್ಬೋದು, ಆಲೂರು ಆಗ್ಬೋದು, ಕಟ್ಟಾಯ ಆಗ್ಬೋದು, ಇಲ್ಲಿ ನಮ್ಮ ಮೂರು ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕರ್ತರು ಒಮ್ಮತದಿಂದ ಒಗ್ಗಟ್ಟಾಗಿ ಕಾರ್ಯ ನಮ್ಮ ಶಾಸಕರಾದ ಸಿಮೆಂಟ್ ಮಂಜು ಅವರ ಕಾರ್ಯವೈಖರಿಯನ್ನು ಕಂಡು ಇನ್ನೂ ಮುಂಬರುವ ಚುನಾವಣೆಯಲ್ಲಿ ತುಂಬ ಚೆನ್ನಾಗಿ ಇನ್ನೂ ನಮ್ಮ ಪಕ್ಷ ಸಂಘಟನೆಯಾಗಿ ಗಟ್ಟಿಗೊಳ್ಳುತ್ತೆ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಅಂದರೆ ಶಾಸಕರ ಒಂದು ಮಾರ್ಗದರ್ಶನದಲ್ಲಿ ಸಾಕಷ್ಟು ಒಂದು BJP ಪಕ್ಷವನ್ನು ಬಲಪಡಿಸಲಿಕ್ಕೆ ತಾವು ಕಾತರರಾಗಿದ್ದೀರಿ ಅಂತ ಹೇಳಲಿಕ್ಕೆ ಬಯಸ್ತೀರಿ.
ಖಂಡಿತ ಖಂಡಿತವಾಗಲಿ ಸರ್.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಕಳೆದ ಮೂವತ್ತು ವರ್ಷಗಳಿಂದ ತಾವು ಸಾಮಾಜಿಕವಾಗಿ, ಕ್ರೀಡಾತ್ಮಕವಾಗಿ, ಆಧ್ಯಾತ್ಮಿಕವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ರಿ. ಹೇಗೆ ಕ ಒಂದು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು ಸರ್ ತಮಗಿದ್ರ?
ಸರ್, ನನಗೆ ಬಂದು ನಾನು ತರಗತಿ ಸ್ಕೂಲ್ ಸ್ಕೂಲ್ ಡೇಸಿಂದ ಕೂಡ ನಾನು ಒಂದು ನಾನೊಬ್ಬ ಕ್ರೀಡಾಶೀಲನಾಗಿ ಕ್ರಿಯಾಶೀಲನಾಗಿ ಇರ್ತೀನಿ. ನನಗೆ ಕ್ರೀಡೆ ಅಂದರೆ ನನಗೆ ತುಂಬ ಅಭಿಮಾನ. ಸೊ ಹಾಗಾಗಿ ನಮ್ಮ ಸುತ್ತಮುತ್ತ ಯಾವುದೇ ಒಂದು ಕ್ರೀಡೆ ಮಾಡ್ತಾಯಿದ್ದು, ಕ್ರಿಕೆಟ್ ನಡೆಸ್ತೀವಿ, ಟೂರ್ನಮೆಂಟ್ ನಡೆಸ್ತೀವಿ ಅಂತಂದರೆ ನನ್ನ ಕೈಲಾದ ಸಹಾಯ ಹಿಂದಿಂದ ಮಾಡ್ತಾಯಿದ್ದೀನಿ. ಈಗ ಈಗ ಕೂಡ ಮಾಡ್ತೀನಿ, ಮುಂದೆ ಕೂಡ ಮಾಡ್ತಾ ಹೋಗ್ತಿರ್ತೀನಿ. ಹಾಗೆ ಕೂಡ ಈ ಜಾತ್ರೆ ಇರಲಿ, ಧಾರ್ಮಿಕ ನಮ್ಮ ದೇವಸ್ಥಾನಗಳು ಅದು ಇದು ಸಂಘ ಬಂದವ್ರದ್ದು ಏನಾದರೂ ಏನಾದರೂ ಕೇಳಿದ್ರು ಅವ್ರದ್ದನ್ನು ನನ್ನ ಕೈಲಾಗಿ ಸಹಾಯಗಳನ್ನ ಮಾಡಿಕೊಂಡು ಮುಂದುವರ್ಸ್ಕೊಂಡು ಬರ್ತಾ ಇರ್ತೀನಿ ಸರ್.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಕೊನೆಯದಾಗಿ ತಮ್ಮನ್ನು ಇಲ್ಲಿವರೆಗೆ ಬೆಳೆಸಿದಂಥ ಈ ಕ್ಷೇತ್ರದ ಜನತೆಗೆ, ಪಕ್ಷದಲ್ಲಿ ತಮ್ಮನ್ನು ಗುರುತಿಸಿ ಸ್ಥಾನಮಾನವನ್ನು ಕೊಟ್ಟಂಥ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ ಮತ್ತು ಒಂದು ತಮ್ಮ ಭಾಗದ ಶಾಸಕರಿಗೆ ಏನು ಒಂದು ಕೃತಜ್ಞತೆಗಳನ್ನು ನಮ್ಮ ಮೀಡಿಯಾ ಮೂಲಕ ಹೇಳಲಿಕ್ಕೆ ತಾವು ಬಯಸ್ತೀರಿ ಸರ್?
ಮೊದಲನಾಗಿ ನಾನು ಇಲ್ಲಿ ನಮ್ಮ ಸ್ಥಳೀಯ ಜನರ ಜನರು ನನ್ನನ್ನು ಗುರುತಿಸಿ ನನ್ನ ಪಕ್ಷವನ್ನು ಪಕ್ಷದಲ್ಲಿ ನಾನು ಕೆಲಸ ಕಾರ್ಯಗಳನ್ನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಜನತೆಗೆ ನಾ ತುಂಬ ಹೃದಯದ ಧನ್ಯವಾದ ಹೇಳ್ತಾ, ಮೊದಲನಾಗಿ ಈ ಪಕ್ಷದಲ್ಲಿ ನಾನು ಗುರುತಿಸ್ಕೊಳ್ಳೋಕ್ಕೆ, ನಾನು ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡೋಕ್ಕೆ ಸಹಕಾರ ಮಾಡಿದಂಥ ನಮ್ಮ ಸನ್ಮಾನ್ಯ ಶ್ರೀ ಶಾಸಕರಾದ ಸಿಮೆ ಸಿಮೆಂಟ್ ಮಂಜು ಅವರಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ನಮ್ಮ ಪಕ್ಷದ ಮುಖಂಡರಿಗೆ, ಹಿರಿಯರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳಲು ಇಷ್ಟ ಇಷ್ಟಪಡುತ್ತೇನೆ ಸರ್.
ಅವಕಾಶ ಮಾಡಿಕೊಡಿ. ಎಸ್ ಸರ್, ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ತಾವು ನೋಡಿದಲ್ಲ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ ಹಾಸನ ಜಿಲ್ಲೆಯ ಸಕಲೇಶಪುರ ವಿಧಾನಸಭಾ ಕ್ಷೇತ್ರದ BJP ಪಕ್ಷದ ಕ್ರಿಯಾಶೀಲ ಮುಖಂಡರಾಗಿರುವಂತಹ ಸನ್ಮಾನ್ಯ ಶ್ರೀ ಶರತ್ ಎಂ ಡಿ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com at social media. Jai Hind, Jai Karnataka.